ನಗು ಒಂಜರ.
ಆ ಕಡೆ ಹೊಲಕ್ಕೆ.
ಕಾಕು ಮಾಡು ಆಯಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು ಕೂಡ ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೇವೆ. ನನ್ನ ಮಕ್ಕಳನ್ನ ಕರ್ಕೊಂಡು ಅಷ್ಟರಲ್ಲಿ ನಮ್ಮಪ್ಪ ಅಂದರು, ಒಂದು ಫೋಟೋನ ತೆಗಿವ ನಿನ್ನ ಮಕ್ಕಳ ಜೊತೆ, ನಾನು ನಿಮ್ಮವ್ವ ಕುಂದಿರ್ತೀವಿ ಅಂಥೇಳಿ ಒಂದು ಫೋಟೋನ ತೊಗೊಂಡು ಹಾಗೆ ಒಂದಿಷ್ಟು ವಿಡಿಯೋ ಕೂಡ ಮಾಡ್ಕೊಂಡಾರೆ ಫ್ರೆಂಡ್ಸ. ಮಕ್ಕಳಕ್ಕಿಂತ ಮೊಮ್ಮಕ್ಕಳ ಮ್ಯಾಗ ಪ್ರತಿಯೊಂದು ತಾಯಿ ತಂದೆಗೆ ಆಸೆ ಇರ್ತದಂತ ನಾ ಅನ್ಕೋತೀನಿ. ನಮ್ಗಿಂತ ನಮಗೆ ನೆನೆಸ್ಲಿಕ್ಕಂದ್ರೆ ಅಷ್ಟೇ ಹೋಯ್ತು, ಅವರಿಬ್ರಿಗೆ ಮಾತ್ರ ನಮ್ಮ ತಂದೆ ತಾಯಿ ವಾರಕ್ಕೊಂದು ಸರಿ ಆದ್ರೂ ಕೇಳ್ತಿರ್ತಾರೆ, ಹಾಸ್ಟೆಲಲ್ಲಿ ಫೋನ್ ಮಾಡಿರಿ ನಮ್ಗೆ ಮಾತಾಡ್ರಿ ಅವಾಗವಾಗ, ಹಾಗೆ ನಮ್ಮ ಫೋನ್ ನಂಬರ್ ತೊಗೊಂಡು ಹೋಗ್ರಿ ಅಂತೇಳಿ ನಮ್ಮ ತಂದೆ ಕೂಡ ಹೇಳ್ತಿರ್ತಾರೆ. ಹಾಗೆ ಗುಲ್ಬರ್ಗದಲ್ಲಿರೋನಿಗೆ ಕೂಡ ನನಗಿಂತ ಹೆಚ್ಚು ನಮ್ಮ ತಂದೆನೇ ಹೋಗಿ ಅಥವಾ ನಮ್ಮ ತಾಯಿ ಹೋಗಿ ಭೇಟಿಯಾಗಿ ಬರೋದು. ಈಗ ನನ್ನ ಮಗ ಇರೋದು ಬಿಜಾಪುರದಲ್ಲಿ, ಅದ್ರ ಸಲುವಾಗಿ ಇವತ್ತು ಅವನಿಗೆ ಬಿಜಾಪುರಕ್ಕೆ ಒಂದೇ ದಿನ ಬಂದಿರೋದ್ರಿ ಫ್ರೆಂಡ್ಸ. ಶನಿವಾರ ಸಂಜೆ ಟೈಮಲ್ಲಿ ಕ್ಲಾಸ್ ಮುಗಿಸ್ಕೊಂಡು ಬಂದಿರೋದು. ಸಂಡೇ ಒಂದಿನ ರಜೆ, ಅದ್ರ ಬಿಟ್ಟು ಇದು ಮಂಡೇ ಹೋಗ್ತಾ ಇರೋದು ಸ್ಕೂಲಿಗೆ. ಈಗ ಸ್ಕೂಲಿಗೆ ಅಂದರೂ ಕೂಡ ಡೈರೆಕ್ಟ್ ಸ್ಕೂಲಿಗೆ ಹೋಗ್ತಾ ಇಲ್ಲರಿ ಫ್ರೆಂಡ್ಸ. ಇಲ್ಲಿನಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಹಾಗೆ ಏನೆಲ್ಲ ಆಯಿತು ಇವತ್ತಿನ ದಿನ ಅನ್ನೋದನ್ನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿರಿ, ಸಪೋರ್ಟ್ ಮಾಡಿರಿ. ಭಾಳಷ್ಟು ಜನ ಕೇಳ್ತಾ ಇದ್ರಿ, ಯಾಕ್ರಿ ಸಿಸ್ಟರ್ ವಿಡಿಯೋ ಹಾಕ್ತಾ ಇಲ್ಲ ಹಾಕ್ತಾ ಇಲ್ಲ ಅಂತೇಳಿ. ಮೊದಲೇ ಹೇಳಿದಾಗೆ ಇನ್ನೂ ಕೂಡ ನನ್ನ ತವ್ರ ಮನೆ ಇಲ್ಲೋರ ಕಾರಣ ನನಗೆ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅವನಿಗೆ ಹೋಗುವಾಗ ನೋಡ್ರಿ, ಒಂದು ವಿಡಿಯೋ ಕೂಡ ತೊಗೋಬೇಕಂದ್ರೂ ಕೂಡ ಅಷ್ಟು ಡಲ್ ಆಗಿಬಿಟ್ಟಿರ್ತಾನೆ. ಯಾಕಂದ್ರೆ ಅವನು ಅಷ್ಟು ಫ್ಯಾಮ್ಲಿನ ಮಿಸ್ ಮಾಡ್ಕೋತಾನೆ ಫ್ರೆಂಡ್ಸ್. ಸಣ್ಣವನು ಅಷ್ಟಿಲ್ಲ, ಸಣ್ಣವನು ಹೋಗ್ಬೇಕಿದ್ರೆ ತುಂಬಾ ಆ್ಯಕ್ಟಿವಿಂದ ಹೋಗ್ತಾನೆ. ಆದರೆ ಆ ಸ್ಕೂಲಿಗೆ ಹೋಗಿ ರಿಟರ್ನ್ ಬರಬೇಕಾದ್ರೂ ಕೂಡ ಅವ ಆ್ಯಕ್ಟಿವ್ದಿಂದ ಇರ್ತಾನೆ, ಹ್ಞೂ ಹೋಗಿ ಬನ್ನಿ ಅಂತ ಹೇಳ್ತಾನೆ ರೀ ಫ್ರೆಂಡ್ಸ್. ಆದರೆ ಇವ ದೊಡ್ಡವನು ಇನ್ನೂ ಕೂಡ ಅವನಿಗೆ ಅಳ್ಮುಂಜಿ ಅದ ನೋಡ್ರಿ ಫ್ರೆಂಡ್ಸ. ಎಲ್ಲಿಗಾರೆ ಹೋಗ್ಬೇಕಾದ್ರೆ ನಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರಂತೂ ತುಂಬಾ ಅಳ್ತಿರ್ತಾನೆ. ಈಗಂತೂ ಅವನಿಗೆ ಕಣ್ಣಲ್ಲಿ ತುಂಬಾ ನೀರು ತುಂಬಿಕೊಂಡಿದ್ದು. ಈಗ ನೋಡ್ರಿ, ಸಿಂದಗಿ ಬಂದ ಕೂಡಲೇ ಮತ್ತೆ ಸಿಂದಗಿಯಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮಾಮಾರು ಗಾಡಿನ ತೊಗೊಂಡು ಬಂದಿದ್ದರು ಫ್ರೆಂಡ್ಸ. ನಮ್ಮ ಪೊಲೀಸ್ ಮಾಮಾರು ಗಾಡಿನ ತೊಗೊಂಡು ಬಂದಿದ್ರು, ನೋಡಿದ್ರೆ ಸಾಕಷ್ಟು ವಿಡಿಯೋದಾಗ. ಈಗ ನಮ್ಮೂರಿಗೆ ಸಿಂದಗಿ ಟು ಬಂದಾಳ್ಕ ಹೋಗ್ತಾ ಇದ್ವಿ. ಸಿಂದಗಿಯಿಂದ ಒಂದು 2-2.5 ಕಿಲೋಮೀಟ್ರ್ ನಮ್ಮೂರಿರೋದು.
ಈಗ ನೋಡಿ ಫ್ರೆಂಡ್ಸ, ನಾವು ಊರನ್ ಮನೆಗೆ ಬಂದೇವ್ರಿ. ಊರನ್ ಮನೆ ಯಾಕಂತೀರಂತ ಅನ್ಕೋಬೋದ್ರಿ. ನಾವು ತೋಟದ ಮನೆ ಒಳಗಿರೋ ಕಾರಣ ನಮ್ಗೆ ಅದು ರೂಢಿ ಆಗಿಬಿಟ್ಟದ, ಊರನ್ ಮನೆ ತೋಟದನ್ ಮನೆ ಅಂಥೇಳಿ. ಹಾಗೆ ಊರನ್ ಮನೆಗೆ ಯಾಕೆ ಬಂದೆ, ಹಾಗೆ ನನ್ನ ಮಕ್ಕಳನ್ನು ಕರ್ಕೊಂಡು ತವ್ರ ಮನೆಯಿಂದ ಗಂಡನ ಮನೆಗೆ ಯಾಕೆ ಬಂದೀನಿ ಅನ್ನೋದನ್ನು ಹೇಳ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಮ್ಮದು ಬಾದಾಮಿ ಬನಶಂಕರಿ ಜಾತ್ರೆ ಬಂದುಣ್ಣಿಮೆ ದಿವಸ ತೇರು ಎಳಿತಾರೆ ಫ್ರೆಂಡ್ಸ್. ಹಾಗೆ 5 ದಿನಗಳ ಕಾಲ ದೀಪನ ಹಾಕ್ತಿರ್ತೀವಿ. ದೀಪ ಅಂದರೆ ಕೆಲವಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಮಾನಾಮಿ ಟೈಮ್ದಲ್ಲಿ ಅಂದರೆ ಮಹಾನಾಮಿ ಟೈಮ್ದಾಗ ಕೂಡ ಒಂದಿಷ್ಟು ಜನ ಹಾಕ್ತಿರ್ತಾರೆ. ನಾವು ಹಾಕೋದು ಈ ಟೈಮಲ್ಲಿ ನಮ್ಮ ಮನೆ ದೇವರು ಬನಶಂಕರಿ ಆಗಿರೋ ಕಾರಣ ನಾವು ಬಂದೋಣಿ ದೀಪ ಹಾಕ್ತೀವಿ ಫ್ರೆಂಡ್ಸ್. ಇವತ್ತು ಲಾಸ್ಟ್ ಡೇ ಆಗಿತ್ತು. ಹಾಗೆ ನನ್ನ ಮಕ್ಕಳು ಕೂಡ ಸಿಂದಗಿ ದಾಟ್ಕೊಂಡೆ ನನ್ಗೆ ತವ್ರ ಮನೆಗೆ ಬರೋದು. ಹಾಗೆ ಇಲ್ಲಿಂದ ಅಲ್ಲಿಗೆ ಬಂದಾರೆ, ನಮ್ಮ ಮನೆ ದೇವ್ರ ದರ್ಶನ ಅವ್ರಿಗೆ ಮಾಡಿಸ್ಬೇಕು, ಅವರು ಸ್ಕೂಲಲ್ಲಿ ಅದಾರ ಅಂಥೇಳಿ ಅವ್ರನ್ನ ಕರ್ಕೊಂಡು ಈಗ ನನ್ನ ಮನೆಗೆ ಬಂದಿರಿ ಫ್ರೆಂಡ್ಸ್. ಹಾಗೆ ಬಂದ ಕೂಡಲೇ ಮುಖದೆಲ್ಲ ತೊಳ್ಕೊಂಡು ದೇವ್ರಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನನ್ನ ಮಕ್ಕಳಿಗೆ ಕೂಡ ನಮಸ್ಕಾರ ಮಾಡಿಸಿ ಈಗ ನೋಡಿರಿ ಹೂರ್ಣನ ಮಿಕ್ಸಿಗೆ ಹಾಕೊಳತ್ತೀನಿ ರೀ. ಹೂರ್ಣನ ಕಾಣಿಸ್ತಾ ಇರೋದು ಒಂದು ಸ್ವಲ್ಪ ಕುದಿಸೋದ್ರಲ್ಲಿ ನಮ್ಮ ಅತ್ತೆ ಜಾಸ್ತಿನೇ ಮೆತ್ತ ಕುದಿಸ್ಬಿಟ್ಟಿದ್ರು, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಅಳಸಾಗಿತ್ತು. ಆಮೇಲೆ ಅದಕ್ಕೆ ಒಂದಿಷ್ಟು ಅವಲಕ್ಕಿ ಪೌಡ್ರನ್ನ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿದ್ರೆ ಹೂರ್ಣ ಕರೆಕ್ಟ್ ಹದಕ್ಕೆ ಬರ್ತದೆ ನೋಡಿರಿ ಫ್ರೆಂಡ್ಸ್. ಹೀಗೆ ಮಾಡಿ ನಾವು ಅವತ್ತು ಹೋಳಿಗೆ ಮಾಡಿದ್ದು. ಇದು ತುಂಬ ದಿನಗಳಿಂದನೇ ತುಂಬ ದಿನಗಳ ಹಿಂದಿನ ವಿಡಿಯೋ ಅದ ರೀ ಫ್ರೆಂಡ್ಸ. ಹಾಗೆ ನೋಡಿರಿ, ಈಗ ನನ್ನ ಮಗ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ಲಕ್ಕಂತ ಅನ್ಕೋಬೋದು. ಇವತ್ತು ನನ್ನ ಮಗ ಕೂಡ ರಿಟರ್ನ್ ಹಾಸ್ಟೆಲ್ಗೆ ಹೊಂಟಾನ್ರಿ ಫ್ರೆಂಡ್ಸ. ಅವ ಬಂದಿರೋದು ಸ್ಯಾಟರ್ಡೆ ಸಾಯಂಕಾಲ ಆದರೆ ಸಂಡೇ ಒಂದಿನ ವಸ್ತಾರಿ ಒಳಗಿದ್ದು ಇವತ್ತು ಮಂಡೇ ಇಲ್ಲಿಗೆ ಬಂದು ಕೂಡಿ ಇಲ್ಲಿದೊಂದಿಷ್ಟು ಸ್ವಲ್ಪ ಪೂಜೆ ಗೀಜೆ ಇದೆಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಟೈಮಲ್ಲಿ ಪೂಜೆ ಇರೋದು. ಆದರೆ ಅವನಿಗೆ ಹಾಸ್ಟೆಲ್ಗೆ ಹೋಗಬೇಕಾದ್ರೆ ಲೇಟ್ ಆಗುತ್ತೆ ಅಂಥೇಳಿ ಇಲ್ಲಿ ಎಲ್ಲರಿಗೆ ಅವ್ರ ಅಜ್ಜಿ ತಾತಾಗ ನಮಸ್ಕಾರ ಮಾಡ್ತಾಯಿದ್ರು ಫ್ರೆಂಡ್ಸ್. ಇವರು ನಮ್ಮ ಮಾಮಾರು, ಅಂದರೆ ನಾಲ್ಕನೇ ಮಾಮ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ಬೋದು, ಮಾಮಾರ್ ಮಾಮಾರ್ ಅಂತ ಎಷ್ಟು ಜನಕ್ಕೆ ಹೇಳ್ತೀರಿ ಸಿಸ್ಟರ್ ಅಂಥೇಳಿ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಇವರು ನಾಲ್ಕನೇ ಮಾಮ, ಇವರೇ ನಮಗೆ ಕರೆಯಕ್ಕೆ ಕೂಡ ಬಂದಿದ್ದರು ಫ್ರೆಂಡ್ಸ ಸಿಂದಗಿಗೆ ಗಾಡಿ ತೊಗೊಂಡು. ಹಾಗೆ ರಿಟರ್ನ್ ಈಗ ಅವನಿಗೆ ಬಸ್ ಸ್ಟಾಪಿಗೆ ಹೋಗಿ ಬಸ್ನಲ್ಲಿ ಕುಂದರ್ಸಿ ಮತ್ತೆ ನಮ್ಮ ತಮ್ಮಗೆ ಫೋನ್ ಮಾಡ್ತಾರೆ. ನಮ್ಮ ತಮ್ಮ ಕೂಡ ಬಿಜಾಪುರದೊಳಗಿರೋದು. ಅವ ಸ್ಕೂಲಿಗೆ ಹೋಗಿ ಅವನನ್ನು ಸ್ಕೂಲ್ಗೆ ಬಿಟ್ಟು ಬರ್ತಾನೆ ನೋಡಿ ಫ್ರೆಂಡ್ಸ. ಹೋಗುವಾಗ ಅವನಿಗೆ ಇವತ್ತಿನ ದಿನ ಇರಬೇಕು ಅನ್ನೋ ಆಸೆ ತುಂಬಾ ಇತ್ತು. ಆದರೆ ಹಾಸ್ಟೆಲಲ್ಲಿ ವಾರ್ಡನ್ ಕಂಡೀಷನ್ ಮಾಡೇ ಕಳಿಸಿದ್ರು, ನೆಕ್ಸ್ಟ್ ಡೇ ಸೋಮವಾರ ದಿನ ಎಷ್ಟೊತ್ತಿದ್ರೂ ಬರಬೇಕು ಅಂತೇಳಿ. ಅದ್ರ ಸಲುವಾಗಿ ಅವನು ಇವತ್ತು ಜಾತ್ರೆ ಇದ್ದರೂ ಕೂಡ ಪರವಾಗಿಲ್ಲ ಹೋಗಪ್ಪ ಅಂತೇಳಿ ಕಳಿಸಿ. ಇಲ್ಲಿ ನೋಡ್ರಿ, ನಮ್ಮ ತಂಗಿ ಮತ್ತು ನಮ್ಮ ಅತ್ತೆ ಇಬ್ಬರು ಅತ್ತೆಗಳು ಸೇರಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಒಬ್ಬರು ತಂಗಿ ಚಪಾತಿ ಮಾಡ್ತಾಯಿದ್ದಾಳೆ, ಹಾಗೆ ಅತ್ತೆ ಹೋಳಿಗೆ ಮಾಡ್ಕೋತಾ ಇದ್ದಾರೆ. ಇನ್ನೊಬ್ಬರು ಅತ್ತೆ ಆ ಕಡೆ ಹಿಟ್ಟು ಬಜ್ಜಿ ಹಿಟ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ. ನಮ್ಮದು ಹಿಂದ್ಕಿನ ಮನೆ ಹಳೆ ಮನೆ ಇದು, ಕಮ್ಮಿ ಅಂದ್ರೆ ಒಂದು 60-70 ವರ್ಷದ ಮನೆ ಇರ್ಬೋದೇನೋ. ಇಲ್ಲಿ ನಾವು ಜಾಸ್ತಿ ಇರಂಗಿಲ್ಲ ರೀ. ಹಿಂಗೆ ಏನಾದರೂ ಕಾರ್ಯಕ್ರಮಗಳದಿದ್ರಷ್ಟೇ ನಾವು ಬರ್ತಿರ್ತೀವಿ ಮನೆಗೆ. ನಾನೆಲ್ಲ ಹಿಂದಿನ ವಿಡಿಯೋ ನೋಡೋದ್ರಂತೂ ಗೊತ್ತಿರುತ್ತೆ ನಿಮ್ಗೆ. ನಮ್ಮ ವಿಡಿಯೋಗಳು ಆಲ್ಮೋಸ್ಟ್ ಎಲ್ಲ ನಾವು ತೋಟದ ಮನೆಯೊಳಗೇ ಜಾಸ್ತಿ ಇರ್ತಿರ್ತಾವೆ. ಹಾಗೆ ನೋಡಿರಿ ಫ್ರೆಂಡ್ಸ್, ಈಗ ಅತ್ತೆಗಳು ಅಡುಗೆ ಮಾಡ್ಕೊಳಕತ್ತಿದ್ರು. ನಾನು ಒಂದಿಷ್ಟು ಪೂಜೆ ಮಾಡೋದ್ರೈತೆ ಅಂತೇಳಿ ಎಲ್ಲ ದೇವ್ರನ್ನ ಕ್ಲೀನಾಗಿ ತೊಳ್ಕೊಂಡು ಪೂಜೆನ ಮಾಡ್ಕೊತಾ ಇದ್ದೆ.
ಮನೆ ನೋಡ್ರಿ ತುಂಬಾ ಕತ್ಲಿದೆ ರೀ ಫ್ರೆಂಡ್ಸ. ಅಷ್ಟೇನು ಬೆಳಕು ಕ್ಲಾರಿಟಿ ಇಲ್ಲ, ಯಾಕಂದ್ರೆ ದೀಪ ಹಾಕಿರೋ ಕಾರಣ ಮೇಲಿಂದು ಬೆಳಕಿಂಡಿಗೆ ಅಂತೀವಿ ನಮ್ಮ ಕಡೆ. ಬೆಳಕಿಂಡಿಗೆನ ಕ್ಲೋಸ್ ಮಾಡ್ಕೊಂಡಿದ್ರು. ಅಂದರೆ ದೀಪ ಗಾಳಿ ಬರಲಿ ಅಥವಾ ಬೆಕ್ಕು ಅದು ಬರ್ತಿರ್ತಾವೆ ಅಂತೇಳಿ ಇದೇನು ಕಾಣಿಸ್ತಾ ಇದ್ದಿಲ್ಲ ಫ್ರೆಂಡ್ಸ. ಬೆಳಕುಂಡಿಗೆ ನಮ್ಮ ಕಡೆ ಹಿಂದಿನ ಹಳೆ ಮನೆಗಳಿಗೆಲ್ಲ ವಿಂಡೋ ವಿಂಡೋ ಏನೂ ಇರಲಿಲ್ಲ ರೀ. ಮೇಳ್ಗೆ ಮೇಲೆ ಕಾಣುವಂಥದ್ದು ಒಂದು ಬೆಳಕಿಂಡಿಗೆ ಇರ್ತಿತ್ತು. ಆ ಬೆಳಕಿಂಡಿಗೆ ಕೂಡ ನಾವು ಕ್ಲೋಸ್ ಮಾಡಿಕೊಂಡು ದೀಪದ ಸಲುವಾಗಿ ಬಂದ್ ಮಾಡ್ಕೊಂಡಿದ್ದೀರಿ. ಅದರಲ್ಲಿ ಲೈಟಿನ ಬೆಳಕು ಕೂಡ ಅಷ್ಟೊಂದು ಕ್ಲಿಯರಾಗಿ ಇಲ್ಲರಿ ಫ್ರೆಂಡ್ಸ. ಇಲ್ಲಿ ಪೂಜೆ ಕೂಡ ಮಾಡ್ಕೊತಾ ಇದ್ದೆ ನಾನು. ಹಾಗೆ ಅಷ್ಟರಲ್ಲಿ ಗುರುಗಳು ಅಂದರೆ ಐನೋರು ಅಂತಿರ್ತೀವಿ ನಮ್ಮ ಕಡೆ, ಐನೋರನ್ನ ಕರ್ಕೊತಾರೆ ರೀ. ಹಾಗೆ ನನ್ನ ಮಗ ಕೂಡ ಇಲ್ಲಿ ಪೂಜೆನ ಮಾಡ್ತಾಯಿದ್ದ. ಪೂಜೆ ಮಾಡೋದು ಕೂಡ ಅವರಿಗೆ ಗೊತ್ತಿರಲಿಲ್ಲ ರೀ. ಅದಕ್ಕೆ ಅವ್ನ ಸ್ವಾಮಿ, ಅವನು ಕೂಡ ಅವನ ಏಜ್ದವನೇ, ಆದರೆ ಅವರು ಸ್ವಾಮಿಗಳಿಗೆ ಎಲ್ಲ ಗೊತ್ತಿರುತ್ತೆ. ಅವರು ಹಳ್ಳಿಗಳದಲ್ಲಿ ಅಂದರೆ ನನ್ನ ಮಕ್ಕಳು ಕೂಡ ಹಳ್ಳಿಗಳ್ದಾಗ ಇದ್ರೂ ಈ ಸಂಪ್ರದಾಯ ನಾವು ಮನೆಯಲ್ಲಿ ಜಾಸ್ತಿ ಇರೋ ಕಾರಣ ಅವರಿಗೆ ಸಿಕ್ಕಿರಲಿಲ್ಲ ಮಾಡೋದು. ಇವತ್ತು ನನ್ನ ಮಗನ ಕೈಲೇ ಪೂಜೆನ ಮಾಡಿಸಿ ವಿಡಿಯೋ ಕೂಡ ತೊಗೊಂಡಿರೋ ಫ್ರೆಂಡ್ಸ. ನನ್ನ ಮಗ ಕೂಡ ನಗ್ತಾ ಇದ್ದ, ನಾ ಪೂಜೆ ತಪ್ಪು ಮಾಡಿದ್ದೀನಿ ಮಮ್ಮಿ, ಮೊದಲಿಂದ ಡಿಲೀಟ್ ಮಾಡುವಂತ. ಇಲ್ಲ ಪರವಾಗಿಲ್ಲ, ತಪ್ಪು ಮಾಡಲಾರ್ದೆ ಯಾವುದನ್ನು ಕಲಿಯೋಕ್ಕಾಗಲ್ಲ, ತಪ್ಪಿಂದನೇ ತಿದ್ಕೊಂಡು ಹೋಗೋದೇ ಒಳ್ಳೇದಪ್ಪ, ಇದು ಇನ್ನು ನೆಕ್ಸ್ಟ್ ಟೈಮು ಸೀದಾ ಮಾಡು ಅಂಥೇಳಿ ನನ್ನ ಮಗನಿಗೆ ನಾನು ಕೂಡ ಹೇಳಿದೆ ರೀ ಫ್ರೆಂಡ್ಸ. ಈಗ ನೋಡಿ ಫ್ರೆಂಡ್ಸ, ಈ ಬನಶಂಕರಿ ತಾಯಿ ಫೋಟೋನ ಇಟ್ಕೊಂಡು ಹಾಗೆ ಈ ರೀತಿ ನಮ್ಮ ಕಡೆ ಒಂದು ಚರ್ಗಿನ ತುಂಬಿಟ್ಟು ಮೇಲ್ಗಡೆ ಕಾಯಿ, ಎಲೆ, ಹೂವು, ಹಣ್ಣು ಈ ರೀತಿ ಇಟ್ಟು ಪೂಜೆನ ಮಾಡಿಕೊಂಡು ಲಾಸ್ಟಲ್ಲಿ ಈಗ 5 ಜನ ಮುತ್ತೈದೆಯರಿಗೆ ಉಡಿ ತುಂಬ ಕಾರ್ಯಕ್ರಮನ ಕೂಡ ಮಾಡ್ತೀವಿ ರೀ ಫ್ರೆಂಡ್ಸ. ದಂಡಿಗಳು ಅದೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಹಡದಿನ ಹಾಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ. ನಮ್ಮ ಕಡೆ ಇದಕ್ಕೆ ಹಡದಿ ಅಂತಿರ್ತೀವಿ. ಮತ್ತು ಆದರೆ ಹೆಣ್ಮಕ್ಳು ಸೀರೆನ ಯೂಸ್ ಮಾಡೋಂಗಿಲ್ಲ, ಏನು ಓನ್ಲಿ ಗಂಡು ಮಕ್ಳ ಬಟ್ಟೆ ಲುಂಗಿ ಆಗಿರ್ಬೋದು ಅಥವಾ ದೋತ್ರ ಆಗಿರ್ಬೋದು, ಈ ರೀತಿ ಹಡದಿನ ಹಾಸ್ತಾರೆ ಫ್ರೆಂಡ್ಸ್. ಅಥವಾ ಮಣಿ ಚಾಪೆ ಈ ರೀತಿ ಏನಾದರೂ ಹಾಕ್ಬೋದು. ಇಲ್ಲಾಂದ್ರೆ ನಮ್ಮ ಕಡೆ ನಮ್ಮ ಮನೆಯಲ್ಲಿ ಪದ್ಧತಿ ಹಡದಿ ಅಂತೇಳಿ ನಾವು ಹಡದಿ ಹಾಸಿನೇ ಮುತ್ತೈತನ ಮಾಡೋದು ಪ್ರತಿ ಟೈಮಲ್ಲಿ ಕೂಡ. ದೀಪಾವಳಿ ಆಗಿರ್ಬೋದು ಅಥವಾ ಈ ರೀತಿ ಬಂದುಣ್ಣಿ ಮೇಲಾಗಿರ್ಬೋದು, ಇದೇ ಸೇಮ್ನೆ ನಾವು ರೆಡಿ ಮಾಡಿ ಇಟ್ಕೊಂಡು ಹಡದಿನೇ ಹಾಸೋದು ನೋಡಿರಿ ಫ್ರೆಂಡ್ಸ್. ಈಗ ಜಗಲಿ ಮೇಗಿನ ಪೂಜೆ ಕೂಡ ಇಲ್ಲಿನೂ ಕೂಡ ಲೈಟ್ ಇರಲಿಲ್ಲ, ಆದರೂ ಕೂಡ ನಮ್ಮ ಬನಶಂಕರಿ ದೇವಿಗೆ ಯಾವ ರೀತಿ 5 ದಿನ ನಾವು ದೀಪ ಹಾಕ್ತೀವಿ ಅನ್ನೋದನ್ನು ಕೂಡ ಯಾವುದೇ ರೀತಿ ಸಸಿ ಅದು ಹಾಕಂಗಿಲ್ಲ ರೀ ಫ್ರೆಂಡ್ಸ. ಬನಶಂಕರಿಗೆ ಸಸಿ ಇಲ್ಲ, ಓನ್ಲಿ ಎರಡು ದೀಪನ ಹಚ್ಚಿ ಅದು 5 ದಿನಗಳ ಕಾಲ ಆರದ ಹಾಗೆ ಸಂಜೆ ಟೈಮಲ್ಲಿ ನೈವೇದ್ಯ ಹಾಗೂ ರಾತ್ರಿ ಟೈಮಲ್ಲಿ ನೈವೇದ್ಯ, 5 ದಿನಗಳ ಕಾಲ ಉಪವಾಸನ ಮಾಡಿ ಇವತ್ತು ಲಾಸ್ಟ್ ಟೈಮು ಸಂಜೆ ತನಕ ಉಪವಾಸ ಇದ್ದು ಅಲ್ಲಿ ಬಾದಾಮಿ ಒಳಗೆ ಕೂಡ ಬನಶಂಕರಿ ತಾಯಿ ತೇರು ಸಾಗಿದ ಕೂಡಲೇ ಇಲ್ಲಿ ಮುತ್ತೈತನ ಮಾಡಿ ಉಪವಾಸ ಇರೋರೆಲ್ಲ ಉಪವಾಸ ಬಿಡುವಂಥ ಪದ್ಧತಿ ನಮ್ಮ ಮನೆಯೊಳಗೆ ಅದ ರೀ ಫ್ರೆಂಡ್ಸ. ಕೆಲವೊಬ್ಬರು ಬೆಳಗ್ಗೆನೇ ಮುತ್ತೈತನ ಮಾಡಿ ಉಪವಾಸ ಬಿಡ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಅಂದರೆ ನಮ್ಮ ಅಜ್ಜಿ ಕೂಡ ಅದೇ ರೀತಿ ಮಾಡ್ಕೊಂಡು ಬಂದಿದ್ರಂತೆ, ನಾವು ಕೂಡ ಅದೇ ರೀತಿ ಸೇಮ್ ಮಾಡ್ಕೊಂಡು ಬರೋದ್ರಿ ಫ್ರೆಂಡ್ಸ. ಸಂಜೆ ತನಕ ಉಪವಾಸ ಇದು ಸಂಜೆ ಟೈಮಲ್ಲಿ. ಈಗ ನೋಡಿರಿ, ನಮ್ಮ ಮನೆ ಹತ್ರನೇ ನಮ್ಮೂರಲ್ಲಿ ಕೂಡ ಬನಶಂಕರಿನೇ ಅನ್ಬೋದು ಅಥವಾ ಹುಡೇದ ಲಕ್ಷ್ಮಿನೂ ಅನ್ಬೋದು. ಇವತ್ತು ಉಪವಾಸ ಇರೋ ಕಾರಣ ಅಲ್ಲಿ ದೇವಿ ಕೂಡ ಆಕೆಗೂ ಉಡಿ ತುಂಬ ಬರಬೇಕು ಅಂಥೇಳಿ ನೈವೇದ್ಯ. ಹಾಗೆ ನನ್ನ ಮಕ್ಕಳು ಇಬ್ಬರು ಸೇರಿ, ಅಂದರೆ ನಮ್ಮ ಮೈದನ ಮಕ್ಕಳು ರೀ ಇವರು, ಅವಳೊಬ್ಬಳು ಆರತಿನ ತೊಗೊಂಡಳು, ಇನ್ನೊಬ್ಳು ನೈವೇದ್ಯನ ತೊಗೊಂಡು, ಹಾಗೆ ಹೂವು ಹಣ್ಣನ್ನು ತೊಗೊಂಡು ನಮ್ಮ ತಂಗಿ ಮತ್ತು ನಮ್ಮ ಮೈದನ ಮಕ್ಕಳು ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಉಡಿ ತುಂಬಿ ಬರ್ಬೇಕಂತೇಳಿ ಹೋಗ್ತಾಯಿದ್ರು ಫ್ರೆಂಡ್ಸ. ನಮ್ಮ ಮನೆ ಹತ್ರನೇ ಇರುವಂಥ ಒಂದು ನಮ್ಮ ಮನೆತನದ ದೇವರು ಹುಡೇದ ಲಕ್ಷ್ಮಿ ಅಂತೇಳಿ, ಹುಡೇದ ಲಕ್ಷ್ಮಿ ಕೂಡ ಇಲ್ಲಿ ಬಂದು ಪೂಜೆನ ಮಾಡ್ಕೋತಾ ಇದ್ದೇವೆ ರೀ. ನಮ್ಮ ತಂಗಿ ಕೂಡ ಇಲ್ಲಿ ಪೂಜೆನ ಮಾಡ್ಲಾತಿದ್ದಳು ಫ್ರೆಂಡ್ಸ್. ಹಾರ ಮತ್ತು ದಂಡಿ, ಹೂವು, ಹಣ್ಣು, ಎಲೆ ಎಲ್ಲನೂ ತೊಗೊಂಡು ಬಂದು ಇಲ್ಲಿ ಆರತಿ ಕೂಡ ತೊಗೊಂಡು ಬಂದು ಮಾಡ್ತಕ್ಕಂಥ ಪೂಜೆ ನೋಡ್ರಿ. ಇದು ನಮ್ಮ ಮನೆತನದ ಲಕ್ಷ್ಮಿ ಹುಡೇದ ಲಕ್ಷ್ಮಿ ಅಂಥೇಳಿ ಇಲ್ಲಿ ನನ್ನ ಮಗನ ಕೈಲಿ ಕೂಡ ಕಾಯಿ ಕರ್ಪೂರನ ಮಾಡಿಸ್ತೇವೆ ರೀ ಫ್ರೆಂಡ್ಸ. ಇವತ್ತಿನ ಲಾಗು ಯಾವ ರೀತಿ ಅನ್ನಿಸ್ತಾ ಇದೆ, ಹಾಗೆ ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ನೀವು ಲಾಗ್ ಯಾಕೆ ಹಾಕ್ತಾ ಇಲ್ಲ ಸಿಸ್ಟರ್ ಅಂತ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀರಾ. ಇನ್ನೂ ಆದಷ್ಟು ಕಂಟಿನ್ಯೂ ಡೈಲಿ ಒಂದೊಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಕಾಳಜಿ ಈ ರೀತಿ ಇದೆ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ, ಅರ್ಥ ಆಗಿದೆ ಕೂಡ ಭಾಳಷ್ಟು ದಿನಗಳಾಯಿತು. ಆದರೆ ಈ ಇಷ್ಟು ದಿನ ಗ್ಯಾಪ್ ತೊಗೊಂಡು ಕೂಡಲೇ ನಿಮ್ಮ ಎಲ್ಲ ಕಮೆಂಟ್ಗಳು ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಅದಕ್ಕೆ ಆದಷ್ಟು ನನ್ನ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋಕ್ಕೆ ವಾಯ್ಸ್ ಕೊಟ್ಟು ಎಡಿಟ್ ಮಾಡಬೇಕಂತೇಳಿ ಇವತ್ತನ್ನು ನಾ ವಿಡಿಯೋಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ವಾಯ್ಸ್ ಕೊಟ್ಟು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದು ನೋಡಿರಿ, ರಿಟರ್ನ್ ಗುಡಿ ಒಳಗೆ ಪೂಜೆನ ಮುಗಿಸ್ಕೊಂಡು ಬರೋ ಗಾಳಿ ಜಾಸ್ತಿ ಇರೋ ಕಾರಣ ಆರತಿ ಸ್ವಲ್ಪ ಆರಿತ್ರಿ ಅಂದರೆ ಶಾಂತ ಆಗಿತ್ತು. ಅದ್ರ ಸಲುವಾಗಿ ಮನೆ ಹೊಸ್ತಲಲ್ಲಿ ಹೊರಗಡೆನೆ ನಿಂತ್ಕೊಂಡು ಆರತಿನ ಮುಡಿಸ್ಕೊಂಡು ಹೊಳ್ಳೆ ರಿಟರ್ನ್ ಮನೆಗೆ ಬಂದಿರೋ ಫ್ರೆಂಡ್ಸ. ಈಗ 5 ಜನ ಮುತ್ತೈದರನ್ನ ಕರ್ಕೊಂಡು ಬಂದು ಈಗ ತಂಗಿ ಪಾದ ಪೂಜೆನ ಮಾಡ್ಕೋತಾ ಇದ್ದಳ್ರಿ. ಅದೇ ರೀತಿ ಮುತ್ತೈದರಿಗೆ ಉಡಿ ತುಂಬ ಕಾರ್ಯಕ್ರಮ ಆಗಿರ್ಬೋದು ಅಥವಾ ದಂಡಿ ಕಟ್ಟೋದಾಗಿರ್ಬೋದು, ಅವರನ್ನೆಲ್ಲನ ತಾಯಿ ಸೇಮ್ ಬನಶಂಕರಿನ ನಮ್ಮ ಮನೆಯಲ್ಲಿ ಬಂದು ನೆಲ್ದಾಳ ಅನ್ನೋ ಮನಸ್ಥಿತಿಯಲ್ಲಿ ಪೂಜೆನ ಮುಗಿಸ್ಕೊಂಡು ಇವತ್ತಿನ ಡೇನ ಎಂಡ್ ಮಾಡ್ಕೊಂಡಾರೆ ಫ್ರೆಂಡ್ಸ. ಇವತ್ತಿನ ಲಾಗು ಈ ರೀತಿ ಇತ್ತು. ಅದೇ ರೀತಿ ಮುಂದಿನ ಲಾಗಲ್ಲಿ ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.